ಈ ವಿಡಿಯೋದಲ್ಲಿ ತಿಳಿಸುವ ಮಾಹಿತಿಯು ಫಂಡಮೆಂಟಲ್ ಕಾನ್ಸೆಪ್ಟ್ಸ್ ಆಗಿವೆ. ಇವುಗಳನ್ನು ನಾವು ಅನೇಕ ಸೋರ್ಸಸ್ಗಳಿಂದ ಕಲೆಕ್ಟ್ ಮಾಡಿ ಮಾಡಿದ್ದೇವೆ. ಈ ಕಾನ್ಸೆಪ್ಟ್ಸ್ಗಳನ್ನು ಬ್ಲೈಂಡಾಗಿ ಫಾಲೋ ಮಾಡಬೇಡಿ ಮತ್ತು ನಿಮ್ಮದೇ ಓನ್ ರಿಸರ್ಚ್ ಮಾಡಿ ಪ್ರಯತ್ನಿಸಿ. Introduction. ಈ ವಿಡಿಯೋದಲ್ಲಿ ತಿಳಿಸುವ ಕಾನ್ಸೆಪ್ಟ್ ಬಿಗ್ ಮತ್ತು ಡೀಪ್ ಆಗಿವೆ. ಅನೇಕರು ಇಂದು ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡುತ್ತಾರೆ, ಆದರೆ ಫಂಡಮೆಂಟಲ್ ಕಾನ್ಸೆಪ್ಟ್ಸ್ ಬಗ್ಗೆ ತಿಳಿದಿರುವುದಿಲ್ಲ. ಇದಕ್ಕಾಗಿ ಈ ವಿಡಿಯೋ ನಿಮಗೆ ಸಹಕರಿಸುತ್ತದೆ. ಇವು ಒರಿಜಿನಲ್ ಕಾನ್ಸೆಪ್ಟ್ಸ್ ಆಗಿಲ್ಲ. ಇವುಗಳನ್ನು ನಾವು ಇಂಟರ್ನೆಟ್ನ ಅಧಿಕ ಸೋರ್ಸಸ್ಗಳಿಂದ ಕಲೆಕ್ಟ್ ಮಾಡಿ ಮಾಡಿದ್ದೇವೆ. ಇವುಗಳಲ್ಲಿ ಕೆಲವೊಂದನ್ನು ನಾವು ಎಕ್ಸ್ಪ್ಲೇನ್ ಮಾಡುತ್ತೇವೆ, ಕೆಲವೊಂದನ್ನು ನೀವೇ ಹೋಮ್ವರ್ಕ್ ಮಾಡಬೇಕು. ಈ ಕಾನ್ಸೆಪ್ಟ್ಸ್ಗಳನ್ನು ಜಗತ್ತಿನಾದ್ಯಂತ ಇರುವ ಪ್ರೋ ಟ್ರೇಡರ್ಸ್ ಮತ್ತು ಇನ್ವೆಸ್ಟರ್ಸ್ ಬಳಸುತ್ತಿದ್ದಾರೆ. ಹೀಗಾಗಿ ಈ ಕಾನ್ಸೆಪ್ಟ್ಸ್ಗಳನ್ನು ನೀವು ತಿಳಿಯುವುದರಿಂದ ಅವರ ರೀತಿಯ ಯೋಚನೆ ನಿಮಗೂ ಬರುತ್ತದೆ. Structural principles. ಈ ಪ್ರಿನ್ಸಿಪಲ್ಗಳು ಮಾರ್ಕೆಟ್ನ ಎಲ್ಲ ಕಡೆ ವರ್ಕ್ ಆಗುವುದರಿಂದ ಸ್ಟ್ರಕ್ಚರಲ್ ಪ್ರಿನ್ಸಿಪಲ್ಸ್ ಎಂದು ಕರೆಯುತ್ತಾರೆ. ಈ ಪ್ರಿನ್ಸಿಪಲ್ಗಳನ್ನು ಇನ್ವೆಸ್ಟರ್ಸ್ ಅಥವಾ ಟ್ರೇಡರ್ಸ್ ಯಾರು ಬೇಕಾದರೂ ಬಳಸಬಹುದು. ಈ ಪ್ರಿನ್ಸಿಪಲ್ಗಳು ಸಾವಿರದ ಎಂಟುನೂರರಿಂದಲೂ ಇವೆ ಹೊರತು ಈಗ ಹೊಸದಾಗಿ ಮಾಡಿರುವುದಲ್ಲ. ಭೂಮಿಯ ಮೇಲಿನ ಗ್ರಾವಿಟಿಯಂತೆ ಈ ಪ್ರಿನ್ಸಿಪಲ್ ಕೂಡ ಫಂಡಮೆಂಟಲ್ ಕಾನ್ಸೆಪ್ಟ್ ಆಗಿದೆ. ಈ ಪ್ರಿನ್ಸಿಪಲ್ಗಳು ಪ್ರೈಸ್ ಆಕ್ಷನ್ಗೆ ಇನ್ಹರೆಂಟ್ ಮಾಡುವ ರೀತಿಯಿಂದಾಗಿ ಸ್ಟ್ರಕ್ಚರ್ಡ್ ಆಗಿವೆ. ಏಕೆಂದರೆ ಡಿಮ್ಯಾಂಡ್ ಸಪ್ಲೈ ಈ ರೀತಿಯಲ್ಲಿ ಇಂಟರ್ಯಾಕ್ಟ್ ಆಗುತ್ತವೆ. ಇವುಗಳು ಕೇವಲ ಟೆಂಡೆನ್ಸಿ ಆಗಿದೆ ಹೊರತು ಎಕ್ಸಾಕ್ಟ್ ಫಾರ್ಮುಲಾವಲ್ಲ. ಇವು ನಿಮ್ಮ ಪ್ರಾಫಿಟೇಬಿಲಿಟಿ ಚಾನ್ಸನ್ನು ಹೆಚ್ಚಿಸಲು ಇವೆ. Catalyst. ಮಾರ್ಕೆಟ್ನಲ್ಲಿ ಯಾವುದೇ ದೊಡ್ಡ ಮೂವ್ ಇದ್ದರೂ ಅದನ್ನು ಒಂದು Catalyst ಪ್ರಾರಂಭಿಸಿರುತ್ತದೆ. ಕ್ಯಾಟಲಿಸ್ಟ್ನಲ್ಲಿ ಎರಡು ಟೈಪ್ಸ್ ಇದೆ. ಅವೆಂದರೆ ಅರ್ನಿಂಗ್ Catalyst ಮತ್ತು ನ್ಯೂಸ್ Catalyst. ಉದಾಹರಣೆಗೆ ನಿಮಗೆ ಒಲೆಕ್ಟ್ರಾ ಸ್ಟಾಕ್ ಚಾರ್ಟ್ ಕಾಣಿಸುತ್ತಿರಬಹುದು. ಈ ಸ್ಟಾಕ್ ಡೌನ್ವರ್ಡ್ ಹೋಗುತ್ತಿತ್ತು, ಆದರೆ ಇಪ್ಪತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅಪ್ವರ್ಡ್ ಟ್ರೆಂಡ್ ತೋರಿಸಿತ್ತು. ಏಕೆಂದರೆ ಅಂದು ಈ ಕಂಪನಿ ಅನೇಕ ಬಸಸ್ಗಳನ್ನು ಮೊದಲಿಗೆ ಮಾಡಲಿದೆ ಎಂಬ ನ್ಯೂಸ್ ಬಂದಿತ್ತು. ಇದರಿಂದ ನಾಲ್ನೂರ ಎಂಬತ್ತರಲ್ಲಿ ಇದ್ದ ಸ್ಟಾಕ್ ಸಾವಿರದ ನಾಲ್ನೂರರ ತನಕ ಹೋಯಿತು. ಇದು ನ್ಯೂಸ್ ಬೇಸ್ಡ್ ಕ್ಯಾಟಲಿಸ್ಟ್ನ ಉದಾಹರಣೆಯಾಗಿದೆ. ನಿಮಗೆ ಆಪರ್ ಸ್ಟಾಕ್ ಚಾರ್ಟ್ ಕಾಣಿಸುತ್ತಿರಬಹುದು. ಈ ಸ್ಟಾಕ್ ಅಪ್ ಟ್ರೆಂಡ್ನಲ್ಲೇ ಇತ್ತು, ಆದರೆ ಕರೆಕ್ಷನ್ ಆಗುತ್ತಿತ್ತು. ಮೂವತ್ತೊಂದು ಜಾನ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಈ ಕಂಪನಿ ಒಳ್ಳೆಯ ಅರ್ನಿಂಗ್ಸ್ನ ರಿಪೋರ್ಟ್ ಬಿಡುಗಡೆ ಮಾಡಿತು. ಇದರಿಂದ ಆ ಸ್ಟಾಕ್ ಸಾವಿರದ ಏಳ್ನೂರರಿಂದ ಐದು ಸಾವಿರದ ನಾಲ್ನೂರರ ತನಕ ಹೋಯಿತು. ಇದು ಅರ್ನಿಂಗ್ ಕ್ಯಾಟಲಿಸ್ಟ್ನ ಉದಾಹರಣೆಯಾಗಿದೆ.
ನಿಮಗೆ ಪ್ರತಿದಿನ ಹಲವಾರು Catalyst ಸಿಗುತ್ತವೆ. ಹೀಗಾಗಿ ಅವುಗಳ ಸ್ಟ್ರೆಂತ್ ಬಗ್ಗೆ ತಿಳಿದುಕೊಳ್ಳುವುದು ಮುಖ್ಯವಾಗಿದೆ. ಸ್ಟ್ರಾಂಗ್ ಜಿನ್ಯೂನ್ Catalyst ಹಲವು ತಿಂಗಳಿಂದ ವರ್ಷಗಳವರೆಗೆ ಪ್ರಭಾವ ಬೀರಬಹುದು. ಸ್ಟಾಕ್ ಜಿನ್ಯೂನ್ ಎಂದರೆ ಅದು ಅರ್ನಿಂಗ್ಗೆ ರಿಲೇಟ್ ಆಗಿರುತ್ತದೆ, ಕಂಪನಿಯ ಮ್ಯಾನೇಜ್ಮೆಂಟ್ಗೂ ರಿಲೇಟ್ ಆಗಿದೆ, ಅಥವಾ ಅದರ ಒಂದು ಸ್ಟ್ರಾಂಗ್ ಸ್ಟೋರಿ ಇರಬಹುದು. ಕೆಲವೊಂದಿಷ್ಟು ಕ್ಯಾಟಲಿಸ್ಟ್ಗಳು ವೀಕ್ ಕೂಡ ಇರಬಹುದು. ಅವು ಕೆಲವು ದಿನಗಳವರೆಗೆ ಪ್ರಭಾವ ಬೀರಬಹುದು. ನೀವು ಯಾರಿಗಾದರೂ ಸ್ಟಾಕ್ ಬಗ್ಗೆ ಕೇಳುವಾಗ ಅದರ Catalyst ಬಗ್ಗೆ ಕೇಳುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇದರಿಂದ ನೀವು ಬೆಟರ್ ಡಿಸಿಷನ್ ತೆಗೆದುಕೊಳ್ಳಬಹುದು. Momentum. Momentum ಬಗ್ಗೆ ಅಧಿಕ ಹೇಳುವ ಅವಶ್ಯಕತೆ ಇಲ್ಲವೆನಿಸುತ್ತದೆ. ಅನೇಕರು Momentum ಅನ್ನು ಸ್ಟ್ರಾಟರ್ಜಿ ಎಂದುಕೊಳ್ಳುತ್ತಾರೆ. ಆದರೆ ಇದು ಕೇವಲ ಟೆಂಡೆನ್ಸಿ ಆಗಿದ್ದು ಇದನ್ನು ಬಳಸಿಕೊಂಡು ನೀವು ಸ್ಟ್ರಾಟರ್ಜಿ ಮಾಡಬಹುದು. Momentum ಪ್ರಕಾರ ಒಂದು ಸ್ಟಾಕ್ ತಿಂಗಳಿನಿಂದ ಒಳ್ಳೆಯ ಪರ್ಫಾರ್ಮೆನ್ಸ್ ನೀಡಿದರೆ ಅದು ಮುಂದಿನ ಒಂದು ತಿಂಗಳು ಒಳ್ಳೆಯ ಪರ್ಫಾರ್ಮೆನ್ಸ್ ನೀಡುತ್ತದೆ. ಇಲ್ಲಿ ತಿಂಗಳು ಅಷ್ಟೇ ಅಲ್ಲದೆ ವಾರ, ವರ್ಷ, ಡಿಕೇಡ್ ಕೂಡ ಬರುತ್ತದೆ. Momentum ಮಾರ್ಕೆಟ್ನ ದೊಡ್ಡ ಅನೋಮಲಿ ಎನ್ನಲಾಗುತ್ತದೆ. ಏಕೆಂದರೆ ಇದನ್ನು ಜಗತ್ತಿನಾದ್ಯಂತ ಟ್ರೇಡರ್ಸ್ಗಳು ದಿನವೂ ಮಾರ್ಕೆಟನ್ನು ಬೀಟ್ ಮಾಡಲು ಬಳಸುತ್ತಿದ್ದಾರೆ. ಮೊಮೆಂಟಮ್ನಲ್ಲಿ ಅನೇಕ ಟೈಪ್ಸ್ಗಳಿವೆ. ಅವೆಂದರೆ short term, long term, price or fundamental, relative, absolute. Short term ಎಂದರೆ ನೀವು ಹವರ್, ಡೇಗಳಿಗೆ ಅಪ್ಲೈ ಮಾಡಬಹುದು. ಲಾಂಗ್ ಟರ್ಮ್ ಎಂದರೆ ಅದು ಪ್ರೈಸ್ ಅಥವಾ ಫಂಡಮೆಂಟಲ್ಸ್ ಜೊತೆಗೆ ಕೂಡಿರುತ್ತದೆ. ಇಂದು ಅನೇಕ ಸ್ಟ್ರಾಟರ್ಜಿಗಳು ರಿಲೇಟಿವ್ Momentum ಮೇಲೆ ನಡೆಯುತ್ತಿವೆ. ರಿಲೇಟಿವ್ Momentum ಎಂದರೆ ಸ್ಟಾಕ್ಗಳನ್ನು ಅವುಗಳ ಪರ್ಫಾರ್ಮೆನ್ಸ್ ಮೇಲೆ ರ್ಯಾಂಕ್ ಮಾಡುವುದಾಗಿದೆ. ಉದಾಹರಣೆಗೆ, ನಾನು ಒಂದು ಕ್ವಾರ್ಟರ್ನ ಪ್ರೈಸ್ ಮೇಲೆ ಮೂವತ್ತು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡುವೆ. ಒಂದು ವೇಳೆ ಕೆಲವು ಕಂಪನಿಗಳು ಈ ರ್ಯಾಂಕ್ನಲ್ಲಿ ಇರದೇ ಹೋದರೆ ಅವುಗಳನ್ನು ತೆಗೆದು ಬೇರೆ ಕಂಪನಿಯನ್ನು ಆ್ಯಡ್ ಮಾಡುವೆ. ಆದರೆ ರಿಲೇಟಿವ್ನಲ್ಲಿ ಲೇಟಾಗಿ ತಿಳಿಯುತ್ತದೆ. ಏಕೆಂದರೆ ಒಂದು ಸ್ಟಾಕ್ ಟಾಪ್ ತರ್ಟಿಯಲ್ಲಿ ಬರಬೇಕೆಂದರೆ ಅದು ಅನೇಕ ಬಿಗ್ ಮೂವ್ಗಳನ್ನು ನೀಡಿರುತ್ತದೆ. ಇದಕ್ಕಾಗಿಯೇ ಅಬ್ಸಲ್ಯೂಟ್ Momentum ಇದೆ. ಏಕೆಂದರೆ ಇದು ಒಂದು ಸೆಕ್ಟರ್ನ Momentum ಬಗ್ಗೆ ತಿಳಿಸುತ್ತದೆ. ಇದರಿಂದ ಟಾಪ್ ಕಂಪನಿಗಳ ಬಗ್ಗೆ ನಿಮಗೆ ಬೇಗನೆ ತಿಳಿಯುತ್ತದೆ. Mean reversion. Mean reversion trees don't grow to skies ಎನ್ನುವ ಪ್ರಿನ್ಸಿಪಲ್ ಮೇಲೆ ನಿಂತಿದೆ. ಏನಾದರೂ ಮೇಲೆ ಹೋದರೂ ಕೆಳಗೆ ಬರಬೇಕು, ಕೆಳಗೆ ಹೋಗಿರುವುದು ಮೇಲೆ ಬರಬೇಕು. ಹೀಗಾಗಿ ಇದನ್ನು ಎಲ್ಲ ಟೆಂಡೆನ್ಸಿಗಳ ಗಾಡ್ಫಾದರ್ ಎನ್ನುತ್ತಾರೆ. ಇದರ ಪ್ರಕಾರ ಒಂದು ಟ್ರೆಂಡ್ ಅಪ್ವರ್ಡ್ ಡೈರೆಕ್ಷನಲ್ಲಿ ಹೋಗಿದ್ದರೆ ಅದು ಯಾವಾಗಲೂ ಆ ಡೈರೆಕ್ಷನ್ನಲ್ಲೇ ಇರುವುದಿಲ್ಲ. ಒಂದು ಟೈಮ್ ಫ್ರೇಮ್ ನಂತರ ಅದು ಡೌನ್ವರ್ಡ್ ಟ್ರೆಂಡ್ ತೋರಿಸುತ್ತದೆ. ಇದೇ ರೀತಿ ತುಂಬ ಡೌನ್ವರ್ಡ್ ಇರುವ ಟ್ರೆಂಡ್ ಅಪ್ವರ್ಡ್ ತೋರಿಸುತ್ತದೆ. ಈ ಪ್ರಿನ್ಸಿಪಲ್ ಇಂಡಿಸಸ್, ಸ್ಟಾಕ್ಸ್, ಪೋರ್ಟ್ಫೋಲಿಯೋಸ್ ಮತ್ತು ಸ್ಟೈಲ್ಸ್ನಲ್ಲಿ ಕೆಲಸ ಮಾಡುತ್ತದೆ.
ನೀವು Nifty fifty, S and P five hundred ರೀತಿಯ ಇಂಡಿಸಸ್ನ ಚಾರ್ಟ್ ನೋಡಿದರೆ ಯಾವಾಗಲೆಲ್ಲ ಈ ಇಂಡೆಕ್ಸ್ ಮೇಲೆ ಹೋಗಿದೆಯೋ ನಂತರ ಕರೆಕ್ಷನ್ ಪೀರಿಯಡ್ ನೋಡಿದೆ ಮತ್ತು ತುಂಬ ಬಿದ್ದಾಗ ಬೌನ್ಸ್ ಬ್ಯಾಕ್ ಪೀರಿಯಡ್ ತೋರಿಸಿದೆ. ಇವುಗಳನ್ನು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿರುವ ಸ್ಟಾಕ್ಗಳಲ್ಲೂ ನೋಡಿರುತ್ತೀರಾ. ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಕೆಲವು ಸ್ಟಾಕ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತಿದ್ದರೆ ಕೆಲವೊಂದು ವರ್ಸ್ಟ್ ಪರ್ಫಾರ್ಮ್ ಮಾಡುತ್ತಿರುತ್ತವೆ. ನೀವು ಅವುಗಳನ್ನು ಸೆಲ್ ಮಾಡಿದಾಗ ಒಳ್ಳೆಯ ಪರ್ಫಾರ್ಮೆನ್ಸ್ ನೀಡಲು ಪ್ರಾರಂಭಿಸುತ್ತವೆ. ಇನ್ನು ಸ್ಟೈಲ್ ಎಂದರೆ ನೀವು ಸ್ಟಾಕ್ಸ್ಗಳಲ್ಲಿ ಒಂದು ಸ್ಟೈಲ್ ನೋಡುತ್ತಿದ್ದು ಅದು ಈಗ ಕೆಲಸ ಮಾಡುತ್ತಿರುವುದಿಲ್ಲ. Volatility contraction. ವೊಲಟಾಲಿಟಿಯಲ್ಲಿ ಕಾಂಟ್ರಾಕ್ಷನ್ ಆದಾಗ ಅದು ಅಪ್ಸೈಡ್ ಅಥವಾ ಡೌನ್ಸೈಡ್ ಎಕ್ಸ್ಪ್ಯಾನ್ಷನ್ಗೆ ಕಾರಣವಾಗಿದೆ. ಮಾರ್ಕೆಟ್ನಲ್ಲಿ ಪ್ರತಿ ಸಮಯ ಬೈ ಸೆಲ್ ಆಗುತ್ತಿರುತ್ತದೆ. ಹೀಗಾಗಿ ಡಿಮ್ಯಾಂಡ್ ಸಪ್ಲೈ ಈಕ್ವಿಲಿಬ್ರಿಯಂ ಯಾವಾಗಲೂ ಸಾಧ್ಯವಿಲ್ಲ. ಇವುಗಳಲ್ಲಿ ಎಲ್ಲಾದರೂ ಸ್ಮಾಲ್ ಪುಷ್ ದೊರೆತರೂ ಅದು ಎಕ್ಸ್ಪ್ಯಾನ್ಷನ್ಗೆ ಕಾರಣವಾಗುತ್ತದೆ. ಉದಾಹರಣೆಗೆ ನಿಮಗೆ ಆರ್ ವಿ ಎನ್ ಎಲ್ನ ಚಾರ್ಟ್ ಕಾಣಿಸುತ್ತಿರಬಹುದು. ಇದರಲ್ಲಿ ನಿಮಗೆ ಹಲವಾರು ವೊಲಟಾಲಿಟಿ ಕಾಂಟ್ರಾಕ್ಷನ್ ಕಾಣಸಿಗುತ್ತದೆ. ಹದಿನೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ವೊಲಟಾಲಿಟಿ ಆಲ್ಮೋಸ್ಟ್ ಝೀರೋಗೆ ಹೋಗಿದೆ. ಇದರ ನಂತರ ಬಿಗ್ ಮೂವ್ಗೆ ಟ್ರಿಗರ್ ಆಗಿದೆ. ಇದನ್ನು ಅಧಿಕವಾಗಿ ಟ್ರೇಡರ್ಸ್ ಬಳಸುತ್ತಾರೆ, ಆದರೆ ಇನ್ವೆಸ್ಟರ್ಗಳು ಇದನ್ನು ತಿಳಿಯುವುದು ಒಳ್ಳೆಯದೇ. Exhaustion. Exhaustion mean reversion ರೀತಿಯೇ ಇದೆ, ಆದರೆ ಅದಕ್ಕಿಂತ ಎಕ್ಸ್ಟ್ರೀಮ್ ಆಗಿದೆ. ಇದರ ಪ್ರಕಾರ ಯಾವುದಾದರೂ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿದ್ದರೆ ಅದರ ಇನ್ನೊಂದು ಸೈಡ್ ನೋಡಲು ನೀವು ತಯಾರಿರಬೇಕು. ಇದನ್ನು ಇಂಟ್ರಾಡೇ ಟ್ರೇಡರ್ಸ್ಗಳು ಅಧಿಕ ಬಳಸಿ ಇದರ ಅಡ್ವಾಂಟೇಜ್ ಪಡೆಯುತ್ತಾರೆ. ಇದನ್ನು ನೀವು ಪ್ರೈಸ್, ವಾಲ್ಯೂಮ್ ಮತ್ತು ಬ್ರೆಡ್ತ್ನಲ್ಲಿ ಬಳಸಬಹುದು. ಅಧಿಕ ವಾಲ್ಯೂಮ್ ಇದ್ದರೆ ಒಳ್ಳೆಯದು ಎನ್ನುತ್ತಾರೆ, ಆದರೆ ಬಿಗಿನಿಂಗ್ ಆಫ್ ಮೂವ್ನ ವಾಲ್ಯೂಮ್ ಒಳ್ಳೆಯದೇ, ಎಂಡಿಂಗ್ ಆಫ್ ಮೂವ್ನ ವಾಲ್ಯೂಮ್ ಒಳ್ಳೆಯದಲ್ಲ. ಇನ್ನು fifty two week high, low ಈ ರೀತಿ ನೋಡುವುದನ್ನು ಬ್ರೆಡ್ತ್ ಎನ್ನುತ್ತೇವೆ. ಇದರ ಮೇಲೂ ಎಕ್ಸಾಕ್ಷನ್ ವರ್ಕ್ ಆಗುತ್ತದೆ. ಇದರ ಪ್ರಕಾರ ಫಿಫ್ಟಿ ಟೂ ವೀಕ್ ಹೈನಲ್ಲಿ ಕೇವಲ one percent, two percent, five percent stock ಉಳಿದಿದ್ದರೆ ಅದು ಎಕ್ಸಾಕ್ಷನ್ ಫೇಸ್ ಆಗಿದ್ದು ಮಾರ್ಕೆಟ್ ರಿವರ್ಸ್ ಹೋಗುವ ಚಾನ್ಸ್ ಇರುತ್ತದೆ. ಉದಾಹರಣೆಗೆ ನಿಮಗೆ I R C T ಸಿಯ ಚಾರ್ಟ್ ಕಾಣಿಸುತ್ತಿರಬಹುದು. ಏಳು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರ ಈ ಅಪ್ವರ್ಡ್ ಮೂವ್ ನಿಮಗೆ ಕಾಣಿಸುತ್ತಿರಬಹುದು. ನೀವು ಇದನ್ನು ನೋಡಿದ ತಕ್ಷಣ ಎಕ್ಸಾಷನ್ ಆಗುವ ಸಾಧ್ಯತೆ ಇದೆ ಎಂಬುದನ್ನು ತಿಳಿಯಬೇಕು. ಕೇವಲ ಒಂದು ಮಂತ್ನಲ್ಲೇ ಇದು ಡಬಲ್ ಸ್ಟಾಕ್ ಪ್ರೈಸ್ ತಲುಪಿದೆ. ಆ ಎಕ್ಸಾಷನ್ ನಂತರ ಐನೂರರ ತನಕ ತಲುಪಿದೆ. Quick three. Quick three ಪ್ರಮುಖ ಸ್ಟ್ರಕ್ಚರಲ್ ಪ್ರಿನ್ಸಿಪಲ್ಸ್ ಆಗಿವೆ. ಅದರಲ್ಲಿ ಮೊದಲನೆಯದ್ದು ನೆಗ್ಲೆಕ್ಟ್.
ಇದರ ಪ್ರಕಾರ ಯಾರು ಮಾತನಾಡದ ಸ್ಟಾಕ್ ಒಂದು ಒಳ್ಳೆಯ ಪೊಟೆನ್ಷಿಯಲ್ ಹೊಂದಿರುತ್ತದೆ. ನೀವು ಕೆಟಲಿಸ್ಟನ್ನು ಈ ನೆಗ್ಲೆಕ್ಟ್ ಜೊತೆ ಕಂಬೈನ್ ಮಾಡಿದರೆ ಒಳ್ಳೆಯ ಸ್ಟ್ರಾಟಜಿ ಸಿಗಬಹುದು. ಜನರು ಈ ನೆಗ್ಲೆಕ್ಟನ್ನು ಪ್ರೈಸ್, ಮೀಡಿಯಾ, ಟೈಮ್ ಅಥವಾ ಇ ಎಸ್ ಜಿಯಲ್ಲಿ ಕಾಣಬಹುದು. ಇತ್ತೀಚೆಗೆ ಇ ಎಸ್ ಜಿಯಿಂದ ಕೋಲ್ ಇಂಡಿಯಾ ರೀತಿಯ ಸ್ಟಾಕನ್ನು ಅತಿಯಾಗಿ ನೆಗ್ಲೆಕ್ಟ್ ಮಾಡಲಾಯಿತು. ಇನ್ನು ಎರಡನೆಯದಾಗಿ ಏಜ್. ಎಲ್ಲ ಟ್ರೆಂಡ್ಗೂ ಏಜ್ ಇರುತ್ತದೆ. ನಿಮಗೆ ನ್ಯೂ ಟ್ರೆಂಡ್ ಬೇಕೇ ಹೊರತು ಓಲ್ಡ್ ಟ್ರೆಂಡ್ ಅಲ್ಲ. ಏಕೆಂದರೆ ನ್ಯೂ ಟ್ರೆಂಡ್ನಲ್ಲಿ ನೀವು ಹಣ ಗಳಿಸುವ ಚಾನ್ಸ್ ಅಧಿಕವಿರುತ್ತದೆ. ಇನ್ನು ಮೂರನೆಯದಾಗಿ ಸೈಜ್. ಸ್ಮಾಲರ್ ಸೈಜ್ ಇದ್ದರೆ ಒಳ್ಳೆಯ ಮೂವ್ ಕೊಡುವ ಚಾನ್ಸ್ ಇರುತ್ತದೆ. ಲಾರ್ಜ್ ಕಂಪನಿಗಳು ಬೇಗನೆ ಮೂವ್ ಆಗಲು ಸಾಧ್ಯವಾಗುವುದಿಲ್ಲ. ಸ್ಮಾಲ್ ಕಂಪನಿಗಳು ಬೇಗನೆ ಮೂವ್ ಆಗುತ್ತವೆ. ಇದರ ಅರ್ಥ ನೀವು ಸ್ಮಾಲ್ ಕ್ಯಾಪ್ನಲ್ಲಿ ಇನ್ವೆಸ್ಟ್ ಮಾಡಬೇಕೆಂದಲ್ಲ, ಬದಲಿಗೆ ನಿಮ್ಮ ಸ್ಟ್ರಾಟರ್ಜಿ ಮೇಲೆ ನಿಂತಿದೆ. ಇಲ್ಲಿಗೆ ಆರು ಸ್ಟ್ರಕ್ಚರಲ್ ಪ್ರಿನ್ಸಿಪಲ್ ಮುಗಿಯಿತು. ನೀವು ಮೊದಲ ಮೂರು ಸ್ಟ್ರಕ್ಚರಲ್ ಪ್ರಿನ್ಸಿಪಲ್ ಕೆಟಲಾಗ್, Momentum ಮತ್ತು ಮೀನ್ ರಿವರ್ಷನ್ ನೋಡಿದರೆ ನ್ಯೂಟನ್ನ ಮೂರು ಲಾ ರೀತಿ ಇದೆ. ಈ ಸ್ಟ್ರಕ್ಚರಲ್ ಪ್ರಿನ್ಸಿಪಲ್ ಬಗ್ಗೆ ತಿಳಿದುಕೊಂಡು ಮಾರ್ಕೆಟ್ಗೆ ನೀವು ಹೋದರೆ ನಿಮ್ಮ ಟ್ರೇಡಿಂಗ್ ಅಥವಾ ಇನ್ವೆಸ್ಟಿಂಗ್ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತದೆ. ಈ ಪ್ರಿನ್ಸಿಪಲ್ಗಳ ನಿಜವಾದ ಪವರ್ ಕಂಬೈನ್ ಮಾಡುವುದರಿಂದಲೇ ಬರುತ್ತದೆ. ಅನೇಕ ಪವರ್ಫುಲ್ ಟ್ರೇಡರ್ಸ್ಗಳು Momentum ಮತ್ತು Volatility contraction ಕಂಬೈನ್ ಮಾಡುತ್ತಾರೆ. ನೀವು Catalyst ಮತ್ತು ಮೀನ್ ರಿವರ್ಷನ್ ಕಂಬೈನ್ ಮಾಡಿದರೆ ಅದು ಒಂದು ಮುಳುಗಿರುವ ಸ್ಟಾಕ್ನಲ್ಲಿ Catalyst ಬಂದು ಎಕ್ಸ್ಟ್ರೀಮ್ ಮೂವ್ ತೋರಿಸಿದಂತಾಗಿದೆ. ಇದೇ ರೀತಿ Catalyst, ಸೈಜ್ ಮತ್ತು ನೆಗ್ಲೆಕ್ಟ್, ಅಂದರೆ ನೆಗ್ಲೆಕ್ಟ್ ಆಗಿರುವ ಕಂಪನಿಯಲ್ಲಿ ನಿಮಗೆ Catalyst ಬಗ್ಗೆ ತಿಳಿದರೆ ಅದು ಕೂಡ ದೊಡ್ಡ ಮೂವ್ ಕೊಡುತ್ತದೆ. ಹಾಗಿದ್ದರೆ ಇವುಗಳನ್ನು ಕಂಬೈನ್ ಮಾಡಿ ಸೆಟಪ್ಸ್ಗಳನ್ನು ಬಿಲ್ಡ್ ಮಾಡುವುದು ಹೇಗೆ ಎಂಬುದನ್ನು ನೋಡೋಣ. Next big idea, setups. ಇಂದು ಮಾರ್ಕೆಟ್ನಲ್ಲಿ ಅನೇಕರು there is only one way to invest or trade ಎಂದು ಹೇಳುತ್ತಾರೆ. ಕೆಲವರು ಟ್ರೇಡರ್ಸ್ಗಳು ಇಡಿಯಟ್ಸ್, ಕೆಲವು ಟ್ರೇಡರ್ಸ್ಗಳು ಇನ್ವೆಸ್ಟರ್ಸನ್ನು ಫೂಲ್ಸ್ ಎನ್ನುತ್ತಾರೆ. ಆದರೆ ಇದು ಮಾರ್ಕೆಟನ್ನು ಅರ್ಥ ಮಾಡಿಕೊಳ್ಳಲು ಇರುವ ಲಿಮಿಟಿಂಗ್ ವೇ ಆಗಿದೆ. ಮಾರ್ಕೆಟ್ನಲ್ಲಿ ನೂರಕ್ಕಿಂತ ಅಧಿಕ ವೇಸ್ನಲ್ಲಿ ಹಣ ಮಾಡಬಹುದು. ಆದರೆ ನೀವು ಇವುಗಳಲ್ಲಿ ನಿಮ್ಮ ಪರ್ಸನಾಲಿಟಿಗೆ ಮ್ಯಾಚ್ ಆಗುವ ಕೆಲವು ಮಾರ್ಗಗಳನ್ನು ಚೂಸ್ ಮಾಡಬೇಕು. ನೀವು ಒಂದು ಇಲ್ಲ ಎರಡು ಸ್ಟ್ರಕ್ಚರಲ್ ಪ್ರಿನ್ಸಿಪಲ್ಸನ್ನು ಕಂಬೈನ್ ಮಾಡಿ ಅವುಗಳಲ್ಲಿ ಇರುವ ರಿಪೀಟಬಲ್ ಪ್ಯಾಟರ್ನ್ ಬಗ್ಗೆ ತಿಳಿದುಕೊಳ್ಳಿ. ಇದರ ನಂತರ ನೀವು ಪ್ರೈಸ್, Momentum ಯಾವ ಪ್ಯಾಟರ್ನ್ ನೋಡಲು ಬಯಸಿದ್ದೀರಾ ಎಂಬುದನ್ನು ತಿಳಿಯಬೇಕು. ನಂತರ ನೀವು ಯಾವಾಗ ಅದರ ಮೇಲೆ ಆ್ಯಕ್ಟ್ ಮಾಡುತ್ತೀರಾ ಮತ್ತು ಎಷ್ಟು ಸಮಯ ಆ್ಯಕ್ಟ್ ಮಾಡುತ್ತೀರಾ ಎಂಬುದನ್ನು ತಿಳಿಯಬೇಕು. ನಂತರ ಇದರಿಂದ ಹೊರಬರುವುದು ಯಾವಾಗ ಎಂಬುದನ್ನು ತಿಳಿಯಬೇಕು. ನೀವು ಈ ರೀತಿ ಮಾಡಿದರೆ ನಿಮ್ಮ ಎಂಬತ್ತರಿಂದ ತೊಂಬತ್ತರಷ್ಟು ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಳ್ಳುತ್ತೀರಾ. ಈ ರೀತಿಯ ಸೆಟಪ್ ಮಾಡದೆ ನೀವು ಡಂಬಿರುವ ರ್ಯಾಂಡಮ್ ಡಿಸಿಷನ್ಸ್ ತೆಗೆದುಕೊಳ್ಳಬಹುದು. ವಾರನ್ ಬಫೆಟ್ ಅವರು ನೆಗ್ಲೆಕ್ಟ್ ಟೆಂಡೆನ್ಸಿಯನ್ನು ಬಳಸಿ ವ್ಯಾಲ್ಯೂಯಬಲ್ ಕಂಪನಿ ಖರೀದಿಸುತ್ತಿದ್ದಾರೆ.
Building setups. ಇದಕ್ಕಾಗಿ ಮೂರು ಇಂಗ್ರೀಡಿಯೆಂಟ್ಸ್ ಇವೆ. ಅವುಗಳೆಂದರೆ ಎಡ್ಜ್, ಟೈಮ್ ಫ್ರೇಮ್ ಮತ್ತು ಪ್ರೋಸೆಸ್. ನೀವು ಒಂದು ಸೆಟಪ್ ಮಾಡುವಾಗ ಎಷ್ಟು ಟೈಮ್ ಫ್ರೇಮ್ ಅದನ್ನು ಆಡುವಿರಿ ಎಂಬುದನ್ನು ತಿಳಿಯಬೇಕು. ಇದರ ಉತ್ತರ ತಿಳಿಯದಿದ್ದರೆ ನೀವು ಮಾರ್ಕೆಟ್ನಲ್ಲಿ ಕಾಣೆಯಾಗುತ್ತೀರಾ. ಕೆಲವರು ಇಂಟ್ರಾಡೇ ಟೈಮ್ ಫ್ರೇಮ್ನಲ್ಲಿ ಇರುತ್ತಾರೆ, ಕೆಲವು ಇನ್ವೆಸ್ಟರ್ಗಳು ಡಿಕೇಡ್ ಟೈಮ್ ಫ್ರೇಮ್ನಲ್ಲಿ ಇರುತ್ತಾರೆ. ನೀವು ಯಾವ ಸೆಟಪ್ ಬಳಸುತ್ತೀರೆಂಬುದನ್ನು ಟೈಮ್ ಫ್ರೇಮ್ ಡಿಸೈಡ್ ಮಾಡುತ್ತದೆ. ನೀವು ಜಾಬ್ ಮಾಡುತ್ತಿದ್ದರೆ ಇಂಟ್ರಾಡೇ ಟ್ರೇಡಿಂಗ್ ನಿಮಗೆ ಅಷ್ಟು ಸೂಕ್ತವಾಗಿರುವುದಿಲ್ಲ. ನಿಮಗೆ ದಿನವೂ ಮಾರ್ಕೆಟ್ ನೋಡಲು ಸಾಧ್ಯವಾಗಿಲ್ಲವೆಂದರೆ ಮ್ಯೂಚುವಲ್ ಫಂಡ್ ಸೂಕ್ತವಾಗಿದೆ. ಈ ರೀತಿಯಾಗಿ ಟೈಮ್ ಫ್ರೇಮ್ ಕ್ಲಾರಿಟಿ ನೀಡುತ್ತದೆ. ನೀವು ಫಂಡಮೆಂಟಲ್ಸ್, ಬಿಸ್ನೆಸ್ ಬಗ್ಗೆ ತಿಳಿಯಲು ಇಷ್ಟಪಟ್ಟರೆ ನಿಮ್ಮ ಸೆಟಪ್ ಬೇರೆ ರೀತಿಯಲ್ಲಿ ಇರುತ್ತದೆ. ನಿಮ್ಮ ಪರ್ಸನಾಲಿಟಿಗೆ ಸೂಟ್ ಆಗುವ ಸೆಟಪ್ಪನ್ನು ಚೂಸ್ ಮಾಡಿ. ಏಕೆಂದರೆ ಫಂಡಮೆಂಟಲ್ ಇಷ್ಟಪಡುವವರಿಗೆ ಚಾರ್ಟ್ ಇಷ್ಟವಾಗದಿರಬಹುದು ಮತ್ತು ಚಾರ್ಟ್ ಇಷ್ಟಪಡುವವರಿಗೆ ಫಂಡಮೆಂಟಲ್ ಇಷ್ಟವಾಗದಿರಬಹುದು. ಕೆಲವರು ಇವೆರಡರ ಕಾಂಬಿನೇಷನ್ ಬೇಕೆನ್ನುತ್ತಾರೆ, ಅದು ಕೂಡ ಸರಿಯಾಗಿದೆ. ಒಂದು ಸಲ ನೀವು ಸೆಟಪ್ ಮಾಡಿದ ನಂತರ ಅದನ್ನು ಯಾವ ರೀತಿ ಎಕ್ಸಿಕ್ಯೂಟ್ ಮಾಡುವಿರಾ ಎಂಬುದನ್ನು ತಿಳಿಯಬೇಕು. ಅದಕ್ಕೆ ಯಾವ ಯಾವ ಟೂಲ್ಸ್ ಬೇಕು ಎಂಬುದನ್ನು ತಿಳಿಯಿರಿ. ಈ ಸೆಟಪ್ ಮಾಡಲು ನೀವು ನೀಡುವ ಎಫರ್ಟ್ ಮತ್ತು ಹಾರ್ಡ್ವರ್ಕ್ ಮೇಲೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ ಇರುತ್ತದೆ. Introduction to two setups. ನಾವು ಈಗ ಎರಡು ಸೆಟಪ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಅವುಗಳೆಂದರೆ ಬ್ರೇಕ್ಔಟ್ಸ್ ಮತ್ತು Catalyst. ಬ್ರೇಕ್ಔಟ್ ಸೆಟಪ್ನಲ್ಲಿ ಟ್ರೇಡರ್ಸ್ಗಳು ಎರಡು ಸ್ಟ್ರಕ್ಚರಲ್ ಟೆಂಡೆನ್ಸಿ ಬಳಸುತ್ತಿದ್ದಾರೆ. ಅದೆಂದರೆ Momentum ಮತ್ತು Volatility contraction ಅಥವಾ Catalyst ಅಥವಾ Mean reversion. ಅಂದರೆ ಪ್ರತಿಯೊಬ್ಬ ಬ್ರೇಕ್ಔಟ್ ಟ್ರೇಡರ್ ಫಂಡಮೆಂಟಲ್ ಆಗಿ Momentum ಜೊತೆ ಇತರ ಟೆಂಡೆನ್ಸಿ ನೋಡುತ್ತಾನೆ. ಟ್ರೇಡರ್ಗಳು ಬ್ರೇಕ್ಔಟ್ನಲ್ಲಿ ಇಂಟ್ರಾಡೇ, ಮಲ್ಟಿ ಡೇ, ವೀಕ್ ಅಥವಾ ಇಯರ್ ಸ್ಟ್ರಾಟರ್ಜಿ ಬಳಸುತ್ತಿರಬಹುದು. ಅದರ ಮೇಲೆ ಪ್ರೋಸೆಸ್ ಮಾಡುತ್ತಾರೆ. ಪ್ರೋಸೆಸ್ ಎಂದರೆ ಸ್ಟಾಕ್ ಮೇಲೆ ಫಿಲ್ಟರ್ಸ್ ಹಾಕುವುದಾಗಿದೆ. ಇನ್ನು Catalyst ಸೆಟಪ್ ಬಗ್ಗೆ ತಿಳಿಸಿದರೆ, ನಿಮ್ಮ ಪ್ರತಿದಿನದ ಟಾಪ್ ಗೇನರ್ ಸ್ಟಾಕ್ ನೋಡಿದರೆ ಅದರ ಹಿಂದೆ ಇರುವ Catalyst ಬಗ್ಗೆ ತಿಳಿಯುತ್ತದೆ. ನೀವು ಇಂಟ್ರಾಡೇ ಟ್ರೇಡರ್ ಆಗಿದ್ದರೆ ನ್ಯೂಸ್ನಲ್ಲಿ ಬರುವ ಸ್ಟಾಕ್ಸನ್ನು ಗಮನಿಸಿ. Catalyst ನೀವು multi week, multi month trade ಮಾಡಬಹುದು. Sizing and portfolio construction. Sizing ಮತ್ತು ಪೋರ್ಟ್ಫೋಲಿಯೋ ಕನ್ಸ್ಟ್ರಕ್ಷನ್ ಪ್ರಮುಖ ವಿಷಯಗಳಾಗಿವೆ. ಇದರ ಪ್ರಕಾರ ಮಾರ್ಕೆಟ್ನಲ್ಲಿ ಫೇಸ್ ವ್ಯಾಲ್ಯೂ ಮೇಲೆ ಏನನ್ನು ಖರೀದಿಸಬೇಡಿ. ನಿಮಗೆ ಸೂಟಾಗುವ ಸ್ಟ್ರಾಟಜಿಯನ್ನು ನೀವು ಹುಡುಕಲೇಬೇಕು. ಸೈಜಿಂಗ್ ಮತ್ತು ಪೋರ್ಟ್ಫೋಲಿಯೋ ಈ ರೀತಿಯ ಸೆಟಪ್, ಟೈಮ್ ಫ್ರೇಮ್ ಮತ್ತು ರಿಸ್ಕ್ ರಿವಾರ್ಡ್ ಮೇಲಿನ ಫಂಕ್ಷನ್ ಮೇಲೆ ನಿಂತಿದೆ. ಇನ್ನು ಮೋಸ್ಟ್ ಮಿಸ್ಟೇಕ್ಸ್ ಆಗುವ ಬಗ್ಗೆ ತಿಳಿಸಬೇಕೆಂದರೆ, ನೀವು ಒಂದೇ ಸೆಟಪ್ ಮೇಲೆ ಬಿಗ್ ಪೊಸಿಷನ್ನಲ್ಲಿ ಕೂರಬೇಡಿ. ಡ್ರಾಡೌನ್ ಇರುವ ಸೆಟಪ್ನಲ್ಲಿ ಬಿಗ್ ಪೊಸಿಷನ್ನಲ್ಲಿ ಇರುವುದು ಅಪಾಯಕಾರಿಯಾಗಿದೆ. ನೀವು ಇಂಟ್ರಾಡೇ ಟ್ರೇಡರ್ ಆಗಿದ್ದರೆ ಮುಂದಿನ ಎರಡು ಮೂರು ಗಂಟೆಯ ವಿಷಯದಲ್ಲಿ ನಿಮಗೆ ಕಡಿಮೆ ರಿಸ್ಕ್ ಇದೆ. ಏಕೆಂದರೆ ನಿಮ್ಮ ಸೆಟಪ್ನಿಂದ ಆ ಸಮಯದ ಐಡಿಯಾ ನಿಮಗೆ ಸಿಗುತ್ತದೆ. ಹೀಗಾಗಿ ಟ್ರೇಡರ್ಸ್ ಬಿಗ್ ಪೊಸಿಷನ್ ತೆಗೆದುಕೊಳ್ಳಬಹುದು.
ರಿಸ್ಕ್ ಲೋಯರ್ ಇರುವ ಸೆಟಪ್ನಲ್ಲಿ ಸ್ಮಾಲ್ ಪೊಸಿಷನ್ ಒಂದು ಮಿಸ್ಟೇಕ್ ಆಗಿದೆ. ನೀವು ಯಾವುದೇ ಸೈಕಾಲಜಿಕಲ್ ಪ್ರೆಷರ್ನಿಂದ ಪ್ಲ್ಯಾನ್ನಿಂದ ಡಿವಿಯೇಟ್ ಆಗದಿರಲು ಒಂದು ಸ್ಟ್ರಕ್ಚರ್ನಲ್ಲಿ ಪ್ಲ್ಯಾನ್ ಮಾಡುವುದೇ ಪೋರ್ಟ್ಫೋಲಿಯೋ ಕನ್ಸ್ಟ್ರಕ್ಷನ್ ಆಗಿದೆ. ಮಾರ್ಕೆಟ್ ಎನ್ವಿರಾನ್ಮೆಂಟ್ ಮಾರ್ಕೆಟ್ ಎನ್ವಿರಾನ್ಮೆಂಟ್ ಕೂಡ ಪ್ರಮುಖವಾಗಿದೆ. ಇದು ಯಾವ ರೀತಿ ಎಂದರೆ, you can't make it rain without clouds. ಅಂದರೆ ಮೋಡಗಳಿಲ್ಲದೆ ನೀವು ಮಳೆ ಬರಿಸಲು ಸಾಧ್ಯವಿಲ್ಲ. ನೀವು ಸಕ್ಸೀಡ್ ಆಗಲು ಒಳ್ಳೆಯ ಸೆಟಪ್ ಜೊತೆಗೆ ಮಾರ್ಕೆಟ್ ಎನ್ವಿರಾನ್ಮೆಂಟ್ ಕೂಡ ಪ್ರಮುಖವಾಗಿದೆ. ವ್ಯಾಲ್ಯೂ ಇನ್ವೆಸ್ಟರ್ಗಳಿಗೆ ಬೇರಿಶ್ ಮಾರ್ಕೆಟ್ ಎನ್ವಿರಾನ್ಮೆಂಟ್ ಒಳ್ಳೆಯದೆನಿಸುತ್ತದೆ. ಟ್ರೇಡರ್ಗಳಿಗೆ ಬುಲ್ ಮಾರ್ಕೆಟ್ ಎನ್ವಿರಾನ್ಮೆಂಟ್ ಒಳ್ಳೆಯದೆನಿಸುತ್ತದೆ. ಹಾಗಿದ್ದರೆ ಮಾರ್ಕೆಟ್ ಎನ್ವಿರಾನ್ಮೆಂಟನ್ನು ಇವ್ಯಾಲ್ಯೂಯೇಟ್ ಮಾಡುವುದೇಗೆ? Based on setup. ನಿಮ್ಮ ಡಿಫ್ರೆಂಟ್ ಸೆಟಪ್ ಮೇಲೆ ಡಿಫ್ರೆಂಟ್ ಮಾರ್ಕೆಟ್ ಎನ್ವಿರಾನ್ಮೆಂಟ್ ಹೇಗೆ ಪರ್ಫಾರ್ಮ್ ಮಾಡುತ್ತದೆ ಎಂಬುದನ್ನು ನೋಡಿ ಮತ್ತು ಅದರ ಮೇಲೆ ಅಗ್ರೆಸಿವ್ ಆಗಿ. ಇದಕ್ಕಾಗಿ ನೀವು ಬ್ರೆಡ್ತ್ ಮತ್ತು ಮೂವಿಂಗ್ ಅವರೇಜ್ ಟೂಲ್ಸನ್ನು ಬಳಸಬಹುದು. ಬ್ರೆಡ್ತ್ ಬಗ್ಗೆ ಈಗಾಗಲೇ ತಿಳಿಸಿದ್ದೇವೆ, ಅಂದರೆ fifty two week high, fifty two week low ಇರುವ ಸ್ಟಾಕ್. ಬ್ರೆಡ್ತ್ ಕಡಿಮೆ ಇದ್ದರೆ ಅದು ಬೇರಿಶ್ ಸ್ಪೇಸ್ ಆಗಿದೆ. ಒಂದು ವೇಳೆ ಬ್ರೆಡ್ತ್ ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಇದ್ದರೆ ಬುಲ್ಲಿಶ್ ಸ್ಪೇಸ್ನಲ್ಲಿ ಇರುವಿರ ಎಂದರ್ಥ. ಇನ್ನು ಮೂವಿಂಗ್ ಅವರೇಜ್ನಲ್ಲಿ ನೀವು ಇಂಡೆಕ್ಸ್ ನೋಡಿ. ಒಂದು ವೇಳೆ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಡೌನ್ ಇದ್ದು mid cap, small cap indices up ಇದ್ದರೆ ನೀವು ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ನಲ್ಲಿ ಇನ್ವೆಸ್ಟ್ ಮಾಡಿ. ಈ ರೀತಿಯಲ್ಲಿ ನೀವು ಮಾರ್ಕೆಟ್ ಎನ್ವಿರಾನ್ಮೆಂಟನ್ನು ಕ್ಯಾಚ್ ಮಾಡುವಿರಾ. Putting it all together. ಈಗ ಪ್ರಮುಖವಿರುವ ವಿಷಯವೆಂದರೆ ಇಲ್ಲಿಯ ತನಕ ತಿಳಿದ ಮಾಹಿತಿಯನ್ನು ಹಣವಾಗಿ ಕನ್ವರ್ಟ್ ಮಾಡುವುದೇಗೆ? ಮೊದಲನೆಯದಾಗಿ ನಾವು ತಿಳಿಸಿದ ಸ್ಟ್ರಕ್ಚರಲ್ ಪ್ರಿನ್ಸಿಪಲ್ಗಳನ್ನು ಮಾರ್ಕೆಟ್ನಲ್ಲಿ ಎಲ್ಲ ಕಡೆಯಿಂದಲೂ ನೋಡುತ್ತೀರಿ ಮತ್ತು ಅಪ್ಲೈ ಮಾಡಲು ಪ್ರಯತ್ನಿಸಿ. ಎರಡನೆಯದಾಗಿ ಆ ಮಲ್ಟಿಪಲ್ ಪ್ರಿನ್ಸಿಪಲ್ಗಳನ್ನು ನಿಮಗೆ ರೆಸೊನೇಟ್ ಆಗುವ ರೀತಿ ಬಳಸಿ. ಏಕೆಂದರೆ ಸೆಟಪ್ನಲ್ಲಿ ಯಾವುದೇ ಸೀಕ್ರೆಟ್ ಇಲ್ಲ. ಬದಲಿಗೆ ನಿಮ್ಮ ಸೆಟಪ್ ನಿಮಗೆ ವರ್ಕ್ ಆಗುವ ರೀತಿ ಮಾಡುವುದರಲ್ಲಿದೆ. ನೀವು ಆ ಸೆಟಪ್ಪನ್ನು ಬಿಲ್ಡ್ ಮಾಡಲು ಕ್ಲಾರಿಟಿ ಮತ್ತು ಅದರ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳಬೇಕು. ಅದನ್ನು ಯಾವ ಮಾರ್ಕೆಟ್ ಎನ್ವಿರಾನ್ಮೆಂಟ್ನಲ್ಲಿ ಬಳಸಬೇಕು ಎಂಬುದನ್ನು ತಿಳಿಯಿರಿ. ಇದು ಸುಲಭವಿದೆ ಎಂದು ಇಲ್ಲಿಯವರೆಗೆ ಯಾರೂ ತಿಳಿಸಲಿಲ್ಲ. ಇದಕ್ಕಾಗಿ ನೀವು ಪ್ರೊಫೆಷನಲ್ಸ್ ಬಳಸುವ ಮಾರ್ಗದಲ್ಲೇ ಹೋಗಬಹುದು. ಅನೇಕ ಪ್ರೊಫೆಷನಲ್ ಕೇಸ್ ಸ್ಟಡಿಗಳನ್ನು ಓದಿರಿ. ಅವುಗಳನ್ನು ಓದಿ ನಿಮಗೆ ಸೂಟ್ ಆಗುವ ರೀತಿಯ ಸ್ಟ್ರಾಟಜಿಯನ್ನು ಮಾಡಿ. ಇದರಿಂದ ನಿಮ್ಮ ಸ್ಟ್ರಾಟಜಿ ಪಾಸ್ಟ್ನಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಎಂಬುದನ್ನು ತಿಳಿಸುತ್ತದೆ. ಇದರಿಂದ ನೀವು ಉತ್ತಮ ನಿರ್ಧಾರ ತೆಗೆದುಕೊಳ್ಳಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.